Hi hello friends, welcome my channel. Friends, ಇನ್ನು ನಿಮಗೆ ತಿಳಿದಿರುವ ಹಾಗೆ ಬಿಗ್ ಬಾಸ್ ಲೆವೆನರ ಸೊ ರನ್ನರಪ್ ಆದಂತಹ ತ್ರಿವಿಕ್ರಮ್ ಅವರು ಹಾಗೆ ವಿನ್ನರಪ್ ಆದಂಥ ಹನುಮಂತ ಅವರು ನಿಮಗೆ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ರನ್ನರಪ್ ಆದಂಥ ತ್ರಿವಿಕ್ರಮ್ ಅವರು ತುಂಬಾ ಒಂದು ಪ್ರಖ್ಯಾತಿಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಒಂದು ಹೆಸರು ಮಾಡಿದ್ದಾರೆ. ಯಾಕಂದರೆ ಹಲವಾರು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು ಫ್ಯಾನ್ಸ್ ಅಂತೂ ತುಂಬ ಜನ ಜಾಸ್ತಿ ಆಗಿದ್ದಾರೆ. ಇನ್ನು ನಮ್ಮ ತ್ರಿವಿಕ್ರಮ್ ಅವರ ಬರ್ತಡೇ ಸಹ ಬರ್ತಾ ಇದೆ ಅಂತಲೇ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಇನ್ನು ಟೂ ಡೇಸ್ ಹೇಗೋ ಅಂದರೆ ನಮ್ಮ ತ್ರಿವಿಕ್ರಮ್ ಸರ್ ಅವರ ಬರ್ತಡೇ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಸಲ ಅಂದರೆ ಈ ವರ್ಷದ ಬರ್ತಡೇ ಯಾವ ರೀತಿ ಪ್ರಿಪ್ರೇಷನ್ ನಡೀತಾ ಇದೆ, ಯಾವ ರೀತಿ ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗಿದೆ. ಯಾಕಂದರೆ ಈ ಒಂದು ಅವ್ರ ಬರ್ತಡೇ ಸೆಲೆಬ್ರೇಷನ್ ಎಲ್ಲಿ ಮಾಡ್ತಾ ಇದ್ದಾರೆ, ಈ ಒಂದು ಬರ್ತಡೇಗೆ ಯಾರ್ಯಾರು ಅಂದರೆ ನಮ್ಮ ಬಿಗ್ ಬಾಸ್ ಲೆವೆನರ ವಿನ್ನರಪ್ಗಳಾದಂಥ ರನ್ನರಪ್ ಆದಂಥವ್ರು ಯಾರ್ಯಾರು ಆ ಒಂದು ಸೆಲೆಬ್ರೇಷನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನೋದು ಒಂದು ಮಾಹಿತಿ ಇವಾಗ ಒಂದು ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ತ್ರಿವಿಕ್ರಮ್ ಅವರ ಬರ್ತಡೇಗೆ ನಮ್ಮ ಭವ್ಯ ಗೌಡವರೇ ಮೇಯ್ನ್ ಅಂತ ಹೇಳ್ತಾ ಇರುವಂತಹ ವೀವರ್ಸ್ಗೆ ನಾವು ಒಂದು ದೊಡ್ಡ ಮಾಹಿತಿ ಕೊಟ್ಟ ಹಾಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೊ ನಮ್ಮ ಮೋಕ್ಷಿತಾ ಸಹ ಅಲ್ಲಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇವೆಲ್ಲನೂ ಸಹ ಕಾಯ್ದು ನೋಡ್ತಾ ಇದ್ದಾರೆ ನಮ್ಮ ವೀಕ್ಷಕರು. ಯಾಕಂದರೆ ತ್ರಿವಿಕ್ರಮ್ ಅವರ ಬರ್ತಡೇ ಅಂದರೆ ಇನ್ನು ಮೋಕ್ಷಿತಾ ಮತ್ತು ಭವ್ಯ ಅವರು ಇಬ್ಬರು ಸಹ ಅಲ್ಲಿಗೆ ಬರ್ತಾರೆ. ಅದರಲ್ಲಿ ಯಾರು ಬರಲ್ಲ ಅನ್ನೋದೇ ಒಂದು ಕುತೂಹಲಕಾರಿ ಮಾಹಿತಿ ಅಂತಲೇ ಹೇಳ್ಬೋದು. ನೀವು ತಿಳ್ಕೊಂಡಿರೋ ರೀತಿ ಯಾವುದೇ ರೀತಿ ಇಲ್ಲ. ಇನ್ನು ನಮ್ಮ ತ್ರಿವಿಕ್ರಮ್ ಅವರ ನಂಬಿಕೆ ಅಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಫ್ರೆಂಡ್ಶಿಪ್ ಫಾರ್ ಎವರ್ ಆ ರೀತಿ ಥರ ಇದ್ದಾರೆ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಸಹ. ಇನ್ನು ನಮ್ಮ ತ್ರಿವಿಕ್ರಮ್ ಸರ ಬರ್ತಡೇ ಅಂತೂ ತುಂಬ ಅದ್ಧೂರಿಯಾಗಿ ನಡೆಯಲಿದೆ ಈ ವರ್ಷ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಬರ್ತಡೇಗೆ ಯಾವ್ಯಾರು ಬರ್ತಾ ಇದ್ದಾರೆ ಅಂದರೆ ಸೊ ಅನುಷಾ ರೈ ಆಗಿರ್ಬೋದು, ನಮ್ಮ ಗೋಲ್ಡ್ ಸುರೇಶ್ ಆಗಿರ್ಬೋದು, ಎಲ್ಲರೂ ಸಹ ಎಂಟ್ರಿ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಒಂದು ಬರ್ತಡೇ ಮೂಡ್ ಬಂದಿದೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅದನ್ನೆಲ್ಲ ನಾವು ಕಾಯ್ದು ನೋಡಬೇಕಾಗಿದೆ. ಸೊ ಅದಕ್ಕೂ ಮುನ್ನ ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಟೇಕ್ ಕೇರ್.